ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡು ಇವತ್ತು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಕಡುಬು ಮಾಡೋಣ ಅಂದ್ಕೊಂಡೆ. ಅದರೊಳಗೂ ಸೋಸಿದ್ರಾಗಿ ಹಸಿಟ್ಟಿನ ಕಡುಬನ್ನ ಮಾಡೋಣ ಅಂದ್ಕೊಂಡೆ. ಅಷ್ಟರೊಳಗಡೆ ಅಮ್ಮ ಬಂದರು, ಅವ್ರ ಜೊತೆನೇ ಮಾಡೋಣ ಅಂತಂದ್ಬಿಟ್ಟು ನಾನು ಇವತ್ತು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಮ್ಮ ಹಳ್ಳಿಗಳ ಕಡೆ ಎಲ್ಲ ಯಾವ ರೀತಿ ತುಂಬ ಸಿಂಪಲ್ಲಾಗಿ, ಸರಳವಾಗಿ, ಹಾಗೆ ಟೇಸ್ಟಿಯಾಗಿ ಮಾಡ್ತಾರೆ ಅಂತಂದ್ಬಿಟ್ಟು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದಾರೆ. ಬನ್ನಿ, ತಡೆಯಾಕೆ ಮಾಡೋದು, ಅವ್ರ ಜೊತೆ ಇವತ್ತು ಕಡುಬಿನ ವಿಡಿಯೋನ ಹಂಚ್ಕೊಳ್ಳೋಣ.
ನೋಡಿ, ಇದಕ್ಕೆಲ್ಲ ಬೇಕಾಗಿರುವ ಸಾಮಗ್ರಿಗಳನ್ನ ತೊಗೊಂಡಿದ್ದೀವಿ. 1 kg ಕಡಲೆಬೇಳೆನ ನೆನೆಸ್ಕೊಂಡಿದ್ದೀವಿ. ಒಂದೆರಡು ತೆಂಗಿನಕಾಯಿ ತುರ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ ಒಂದು ಅರ್ಧ kg, ಮೆಣಸಿನ್ಕಾಯಿ ಖಾರಕ್ಕೆ ಬೇಕಾದಷ್ಟು, ಬೆಳ್ಳುಳ್ಳಿ, ಶುಂಠಿ ಮತ್ತು ಸಬ್ಸಿಗೆ ಸೊಪ್ಪು. ಕಡುಬು ಅಂದರೆ ಸಬ್ಸಿಗೆ ಸೊಪ್ಪು ಇರಲೇಬೇಕಲ್ವ, ಅದಕ್ಕೋಸ್ಕರ. ಈಗ ಇದು ಏನಿದು ಕೊತ್ತಂಬರಿ ಸೊಪ್ಪು, ಪುದೀನ, ಕರಿಬೇವಿನ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ಕೊತ್ತಂಬರಿ, ಪುದೀನ,
ಮತ್ತು ಇನ್ನೇನು ಹಾಕ್ಬೇಕಮ್ಮ?
ಇನ್ನೇನಿಲ್ಲ, ಅಷ್ಟೇ.
ಅಷ್ಟೇನಾ? ಇಷ್ಟಿದ್ರೆ ಸಾಕು, ರುಚಿಕರವಾದ ಕಡುಬು ರೆಡಿಯಾಗುತ್ತೆ.
ನೋಡಿ, ಶುಂಠಿ ಹಾಕ್ಯಂತ ಇದ್ದೀನಿ. ಶುಂಠಿ, ಬೆಳ್ಳುಳ್ಳಿ,
ಹಸಿಮೆಣ್ಸಿನ್ಕಾಯಿ ಹಾಕಂಗೆ ಜೊತೆ
ಹಸಿರು ಮೆಣಸಿನ್ಕಾಯಿ ಹಾಕ್ಯಂತೀವಿ.
ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ತರಿ ತರಿಯಾಗಿ ರುಬ್ಕೊಬೇಕು.
ತರಿ ತರಿಯಾಗಿ ರುಬ್ಕೋಬೇಕು.
ನೀರು ಹಾಕ್ತಲೇ ರುಬ್ಕೊಳೋದು.
ರುಬ್ಕೊಳ್ಳೋದು.
ಈಗ ಸೂಸ್ಲು ಮಾಡ್ಕೊತಾ ಇದ್ದಾರೆ ಕಡಲೆಬೇಳೆ ನೆನೆಸಿರೋದು. ಒಂದು ಮಿನಿಮಮ್ ಒಂದು 3 ಅವರ್ ಆದರೂ ಚೆನ್ನಾಗಿ ನೆನಿಬೇಕು. ಬೇಗ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿದ್ರೆ ಒಂದು 2 ಅವರ್ಗೆಲ್ಲ ಚೆನ್ನಾಗಿ ನೆನೆಯುತ್ತೆ.
ಇದು ಕರಿಬೇವಿನ ಸೊಪ್ಪು, ಇದು ಪುದೀನ ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು, ಇದು ಸಬ್ಸಿಗೆ ಸೊಪ್ಪು.
ಸಬ್ಸಿಗೆ ಸೊಪ್ಪು 1 ಕಟ್ಟು, ಪುದೀನ ಮತ್ತು ಕೊತ್ತಂಬರಿ ಅರ್ಧ ಅರ್ಧ ಕಟ್ಟು,
ಒಂದು ಕಟ್ಟು, ಅರ್ಧ ಅರ್ಧ ಕಟ್ಟು,
ಕರಿಬೇವು ಒಂದು ಹಿಡಿ
ಒಂದು ಅರ್ಧ kg ಈರುಳ್ಳಿ.
ಸಣ್ಣಗೆ ಕಟ್ ಮಾಡಿಬಿಟ್ಟು ಹಾಕ್ಕೊಬೇಕು
ನೋಡಿ, ಉಪ್ಪು ಒಂದು 3 ಸ್ಪೂನ್ 4 ಸ್ಪೂನ್ನಷ್ಟು ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು.
ರುಚಿಗೆ ತಕ್ಕಷ್ಟು. ಕಾಯಿ ತರಿ ತರಿ ಇರುತ್ತಲ್ವ, ಒಂದು ಸ್ವಲ್ಪ ನುಣ್ಣಗೆ ರುಬ್ಕೊಬೇಕಾಗುತ್ತೆ. ನೀರು ಹಾಕ್ತಲೇ ನಾವು ರುಬ್ಕೊಳೋದ್ರಿಂದ ಒಂದು ಸ್ವಲ್ಪ ನೈಸ್ ಆಗುತ್ತೆ, ಆಗ ಅದಕ್ಕೋಸ್ಕರ ರುಬ್ಕೊಬೇಕು. ನೋಡಿ, ರುಬ್ಬಿದಾಗ ಇಷ್ಟು ನೈಸ್ ಇದೆ. ನೋಡಿ, ಒಂದೊಂದು ಎಲ್ಲ ನಮಗೆ ಬಿದ್ದಿರುತ್ತಲ್ವ, ಈ ಥರ ಎಲ್ಲ ತುರಿಬೇಕಾದ್ರೆ ಈ ಥರ ಎಲ್ಲ ಬಿದ್ದಿರುತ್ತಲ್ವ, ಅದಕ್ಕೋಸ್ಕರ ಬಾಯಿಗೆಲ್ಲ ಸಿಗುತ್ತೆ ಅಂದ್ಬಿಟ್ಟು ಒಂದು ಸಲ ನಾವು ರುಬ್ಕೊತೀವಿ. ತರಿ ತರಿಯಾಗಿ ಈ ರೀತಿ ರುಬ್ಕೊಳೋದು.
ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ.
ಮಾಡ್ಕೊಳ್ಳಿ.
ಇದು ಕಲ್ಸ ಮೇಲೆ ಮಡ್ಗೋಕ್ಕಾಗಲ್ವೇನಮ್ಮ?
ಮಡ್ಗೋಕ್ಕಾಗಲ್ಲ. ಈರುಳ್ಳಿ ಬೀಳ್ತದಲ್ಲ, ಈರುಳ್ಳಿ ಹಸಿರು ಮೆಣಸಿನ್ಕಾಯಿ ರುಬ್ಬಿರ್ತೀವಲ್ವ, ಅದು ಮಡಗಿದ್ರೆ ತೆಂಗಿನಕಾಯಿ ಎಲ್ಲ ಸ್ಮೆಲ್ ಬಂದ್ಬಿಡುತ್ತೆ.
ಹಾಂ,
ಚಟ್ನಿ ಅದಂಗೆ ಅಳಿಸ್ಬಿಡುತ್ತೆ, ಇರಲ್ಲ.
ಚಟ್ನಿ ನಾವು ಎಷ್ಟು ಯೂಸ್ ಮಾಡ್ತೀವೋ ಅದೇ ರೀತಿ,
ಹ್ಞೂ, ಅದೇ ಥರ ಇದಿರೋದಿಲ್ಲ.
ಜಾಸ್ತಿ ಹೊತ್ತಿರೋದಿಲ್ಲ.
ಆಗಲೇ ಮಾಡಿಬಿಡ್ಬೇಕು ಸಾಯಂಕಾಲದ್ರೊಳಗೆ.
ಅಂದರೆ ನೀರು ಬೇರೆ ಬಿಟ್ಕೊಳ್ಳುತ್ತಲ್ವ, ಉಪ್ಪೆಲ್ಲ ಹಾಕಿರ್ತೀವಲ್ಲ, ಬೇಗ ನೀರು ಬಿಟ್ಕೊಂಬಿಡುತ್ತೆ ಈರುಳ್ಳಿ ಜೊತೆಗೆ ನಾವು ಕಲಸೋದ್ರಿಂದ.
ನೀರು ಬಿಟ್ಕೊಳ್ಳುತ್ತೆ. ಹ್ಞೂ, ನೀರು ಬಿಟ್ಕೊಳ್ಳುತ್ತೆ. ಹ್ಞೂ
ಅಂದರೆ ಎಲ್ಲ ರೆಡಿ ಮಾಡಿಕೊಂಡು, ನಾವು ಮುದ್ದೆ ಎಲ್ಲ ರೆಡಿ ಮಾಡಿಕೊಂಡು ಇದನ್ನು ಕಲಿಸ್ಬಿಟ್ಟು ಆಮೇಲೆ ಒಂದೇ ಸಲ ಇಟ್ಕೊಳೋದು.
ಹ್ಞೂ ಹ್ಞೂ
ನೀಟಾಗಿ ನುಣ್ಣಗೆ ರುಬ್ಕೊಬೇಕು. ಒಂದು ಸ್ವಲ್ಪ ಬೇಳೆ ಇದ್ರೂ ಏನಾಗಲ್ಲ, ಬೇಯುತ್ತಲ್ವ ಚೆನ್ನಾಗಿ.
ಹ್ಞೂ
ಒಂದು 10 ನಿಮಿಷ ಕುಕ್ಕರಲ್ಲಾದರೆ 10 ನಿಮಿಷ, ಇಡ್ಲಿ ಕುಕ್ಕರ್ ಇರುತ್ತಲ್ಲ ಅದರೊಳಗಾದರೆ ಒಂದು 20 ನಿಮಿಷ ಬೇಯಿಸ್ಬೇಕಾಗುತ್ತೆ.
ಹ್ಞೂ.
ಎಷ್ಟಾಗ್ತಾ ಇದೆಯಮ್ಮ ಉಪ್ಪು?
ಉಪ್ಪು ಸ್ವಲ್ಪನೇ ಹಾಕ್ತೀನಿ ನಾನು.
ಮುದ್ದೆಗಿಟ್ಟಿದ್ದಾರೆ, ಈಗ ಕುದಿ ಆಗ್ತಾ ಇದೆ.
ನೋಡಿ, ಮುದ್ದೆ ಕುದಿ ಹಾಕ್ತಾ ಇದ್ದೀನಿ. ಮುದ್ದೆ ಹೆಸರು ಬಂದದೆ, ಕುದಿ ಹಾಕ್ತಾ ಇದ್ದೀನಿ.
ರಾಗಿ ಹಿಟ್ಟು
ಹ್ಞೂ, Sosidharagi ಹಿಟ್ಟು. ಈ ಕಮ್ಮಿ ಕಮ್ಮಿ ಕುಡು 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 ಮುದ್ದೆ.
ಒಂದು 2 ನಿಮಿಷ ಬೆಂದಾದಮೇಲೆ ಈಗ ಕಾಲಲ್ಲಿ ನೋಡಿ ಈ ಥರ ಕುಟ್ಕೊಂಬಿಟ್ಟು ನಾವು ಮುದ್ದೆ ತಿರುவோದು. ಊರಲ್ಲಾದರೆ ಕಾಗೋಲೆಲ್ಲ ಇರುತ್ತೆ, ಇಲ್ಲಿ ಈ ರೀತಿ ತಿರುಗಬೇಕು.
ಸ್ವಲ್ಪ ತೆಳುವಾಯಿತು, ಸ್ವಲ್ಪ ಅಳ್ಶಿಟ್ಟು ಹಾಕ್ಕೊಂಡು ತಿರುತ್ತೀನಿ. ನಾವು ಒಂದೇ ಸರಿ ಮುದ್ದೆ ಬೇಯಿಸ್ಬಿಟ್ಟು ಒಂದೇ ಸತಿ ತಿರುಕೊಂಬಿಟ್ಟಿದ್ದು. ಇನ್ನು ತಿರ್ಗಾ ಬೇಯುತ್ತಲ್ಲ ಇದು ಒಲೆ ಮೇಲೆ, ಇದಕ್ಕೇನು 2-3 ಸರಿ ಮಾಮೂಲಿ ಮುದ್ದೆ ಥರ ಏನು ಬೇಯಿಸಂಗಿಲ್ಲ.
ಬಾಳೆ ಎಲೆ ಮೇಲೆ ಕಡುಬಿಟ್ರೆ ಉಟ್ಕೊಳೋದಿಲ್ಲ, ಹಾಗಾಗಿ ನಾವು ಬಾಳೆ ಎಲೆ ಮೇಲೆ ಇಡೋದು ತುಂಬ ಚೆನ್ನಾಗಿ ಬರುತ್ತೆ. ನಾವು ಬಿಸಿದ್ರೊಳಗೂ ತೆಗಿಬೋದು, ಇಲ್ಲಾಂದರೆ ತುಂಬ ಪ್ಲೇಟಲ್ಲಿ ಇಟ್ಟರೆ, ನಾವು ಬಾಳೆ ಎಲೆ ಹಿಡ್ದಂಗೆ ಪ್ಲೇಟಲ್ಲಿ ಇಟ್ಟರೆ ಅವಾಗೆಲ್ಲ ಅಂಟ್ಕೊಂಡ್ಬಿಡುತ್ತೆ ಪ್ಲೇಟ್ಗೆಲ್ಲ. ಈ ಥರ ಬಾಳೆ ಎಲೆನ ಉಪಯೋಗಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ಎರಡು ಆರು.
ತುಂಬ ಈಸಿಯಾಗಿ ಬರುತ್ತೆ. ಚಪಾತಿ ಹಿಟ್ಟಿಗಿಂತ ತುಂಬ ತೆಳುವಾಗಿರುತ್ತಲ್ವ, ಮುದ್ದೆ ಹಿಟ್ಟೆ ಸೇಮ್. ಹಾಗಾಗಿ ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ. ಇನ್ನೊಂದು ಸ್ವಲ್ಪ ಅಗಲ ಮಾಡ್ಕೊಬೇಕು. ಜಾಸ್ತಿ ಪ್ರೆಸ್ ಮಾಡಬಾರ್ದು. ಜಾಸ್ತಿ ಪ್ರೆಸ್ ಮಾಡಿದ್ರೆ ಏನಾಗುತ್ತೆ, ತೆಳುವಾಗೋಗುತ್ತೆ. ಅದಕ್ಕೋಸ್ಕರ ನೋಡ್ಕೊಂಡು ಒಂದು ಸಲ ಮಾಡ್ಕೊಬೇಕು. ನೋಡಿ ಎಷ್ಟು ಈಸಿಯಾಗಿ ಬಂತು. ಹಾಂ ನೋಡಿ, ನಾನು ಮಾಡಲ್ಲ, ನಮ್ಮ ಅಮ್ಮನ ಕೈಲಿ ಮಾಡಿಸ್ತಾ ಇದ್ದೀನಿ. ಯಾಕೆಂದರೆ ನನಗೆ ಮುರಿಯೋದಕ್ಕೆ ಬರೋಲ್ಲ ಕಡುಬು ಸರಿಯಾಗಿ. ಒಂದು ಸಲ ಲಾಸ್ಟಿಗೆ ಟ್ರೈ ಮಾಡ್ತೀನಿ. ಇದಾದಮೇಲೆ ನೋಡಿ, ಒಂದು ಇಷ್ಟು ತೊಗೊಬೇಕು. ಒಂದು ಚಪಾತಿ ಹಿಟ್ಟು ತೊಗೊತೀವಲ್ಲ ಅಷ್ಟು ತೊಗೊಂಡು ನೋಡಿ ಯಾವುದನ್ನ ಒಂದು ಪೇಪರ್ ಹಾಕ್ಕೊಬೇಕಾಗುತ್ತೆ ನಾವು. ಇದೇನಿದು
ಚಪಾತಿ ಮೇಕರ್.
ಚಪಾತಿ ಮೇಕರ. ಇದಕ್ಕೆ ಒಂದು ಪೇಪರ್ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಸವರ್ಕೊಬೇಕು ಮೊದಲು. ಆಮೇಲೆ ಏನು ಅಂಟ್ಕೊಳೋದಿಲ್ಲ. ಸ್ವಲ್ಪ ಸ್ವಲ್ಪನೇ ಒಂದು 5-6 ಹಾಕೊಂಡಾದ್ಮೇಲೆ ಬೇಕು ಅಂದರೆ ಎಣ್ಣೆ ಹಾಕ್ಕೊಳ್ಳಿ, ಅಂಟ್ಕೊಳ್ಲಿಲ್ಲ ಅಂದರೆ ಎಣ್ಣೆ ಹಾಕ್ಕೊಳ್ಳಿ. ನೋಡಿ ಆಯಿತು, ಒಂದೇ ಸಲ ಒತ್ತಿದ್ದು ಎಷ್ಟು ಈಸಿಯಾಗಿ ಬಂತು ನೋಡಿ. ನಮ್ಮಮ್ಮ ಈಗ ಸೂಸ್ಲು ಹಾಕ್ಕೊಂಡು ಈಗ ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಡು ಆಮೇಲೆ ಮುರಿಯೋದು ಕಡುಬು
ಇದನ್ನೇನಿದ್ರು ಒಬ್ಬೊಬ್ಬರು ಮಾಡೋಕ್ಕಾಗಲ್ಲ, ಇಬ್ಬರು ಮೂವರು ಇದ್ದರೆ ಮಾಡ್ಕೋಬೋದು ಸೆಟ್ ಮಾಡ್ಕೊಂಡು. ಇವು ಒಬ್ಬೊಬ್ಬರು ಇದನ್ನೆಲ್ಲ ಮಾಡೋಕ್ಕಾಗಲ್ಲ,
ಆಗುತ್ತೆ, ಕಷ್ಟ ಆಗುತ್ತೆ.
ಕಷ್ಟ.
ಮಾಡ್ತಾ ಮಾಡ್ತಾ ಬೇಜಾರಾಗೋಗುತ್ತೆ. ಒಬ್ಬರೇ ಮಾಡ್ತಾಯಿದ್ರೆ ಟೈಮ್ ಆಗುತ್ತಲ್ವ, ಮಾಡ್ತಾ ಮಾಡ್ತಾ ಬೇಜಾರಾಗೋಗುತ್ತೆ. ರಾಗಿದು ಇದು. ಇದಾದಮೇಲೆ ಅಕ್ಕಿ ತೋರಿಸ್ತೀವಿ.
ಕಡೀಲಿ ಬೇಯೋಕ್ಕೆ ಜಾಗ ಬೇಕು.
ಉಯ್, ತೋರ್ಸು ತೋರ್ಸು, ಆ ಕಡೆ ತೋರ್ಸು. ಪಾಸ್ತಾ ಥರ ಐತದು.
ಸಾಕಷ್ಟೇ, ಅದು ಮೇಲಕ್ಕೆ ಬಂದ್ಬಿಡ್ತದೆ.
ನೀರು ಹಾಕಿದ್ದೀನಿ, ಅದಕ್ಕೆ ಕರೆ ಕಟ್ಟಲ್ಲ ಅಂದ್ಬಿಟ್ಟು ಒಂಚೂರು ಸ್ವಲ್ಪ ಹುಣಸೆಹಣ್ಣು ಹಾಕ್ತೀನಿ. ಆಮೇಲೆ ಇದನ್ನ ಇಡ್ತೀನಿ.
ಆಮೇಲೆಲ್ಲ ಒಂದೊಂದು ಬಾಳೆ ಎಲೆ ತಗೊಂಡು ಕಡುಬನ್ನ ಈ ಥರ ಮಡಚ್ಬಿಟ್ಟು
ಏಕಿಬಿಡೋದು.
ಇಕ್ಕೋದು, ಒಂದ್ರ ಮೇಲೆ ಒಂದು ಇಡೋದು, ಏನಾಗೋದಿಲ್ಲ, ಅಂಟ್ಕೊಳೋದಿಲ್ಲ. ಒಂದ್ರ ಮೇಲೆ ಒಂದು ಇಟ್ಟರು ಅಂಟ್ಕೊಳೋದಿಲ್ಲ. ಅದಕ್ಕೋಸ್ಕರ ಬಾಳೆ ಎಲೆ ಹಾಕೋಬೇಕು.
ಹ್ಞೂ.
ನಿಂದು ನಿಂದು ಇಟ್ಕೋ.
ಬೇಡ.
ನಾನು ಹೇಳ್ತೀನಿ, ಒಂದು ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂದ್ರಲ್ವ, ಅದಕ್ಕೋಸ್ಕರ ಕೆಳಗಡೆ ಇರೋವು ಜಾಸ್ತಿ ಖಾರ ಇರೋದು, ಮೇಲ್ಗಡೆ ಇರೋವು ಮಕ್ಕಳೆಲ್ಲ ತಿನ್ನಬೇಕು ಅಂದ್ಬಿಟ್ಟು ಒಂದು ಸ್ವಲ್ಪ ಖಾರ ಕಡಿಮೆ ಮಾಡ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಗೊತ್ತಾಗಬೇಕು ಅಂದ್ಬಿಟ್ಟು ಅದನ್ನು ಗುರ್ತಿಗೆ ಕಡ್ಡಿ ಇಕ್ಕಿರೋದು. ಮೇಲ್ಗಡೆ ಇರೋದು ಖಾರ ಇಲ್ಲದು, ಕೆಳಗಡೆ ಇರೋದು ಖಾರ ಇರೋದು. ಮಕ್ಕಳೆಲ್ಲ ಜಾಸ್ತಿ ಖಾರ ಇದ್ರೆ ತಿನ್ನಲ್ವಲ್ಲ, ಅದಕ್ಕೋಸ್ಕರ. ನೋಡಿ, ಇಡ್ಲಿ ಪಾತ್ರೆ ತುಂಬ ಹಾಕಿದ್ದೀನಿ. ಇವಾಗ ಬಾಯಿ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಕೂಗಿಸ್ಕೊಬೇಕು. ಇಡ್ಲಿ ಕುಕ್ಕರ್ ಆಗಿರೋದ್ರಿಂದ ಬೇಗ ಆಗುತ್ತೆ. ನೀವು ಮಾಮೂಲಿ ಇಡ್ಲಿ ಪಾತ್ರೆಯಲ್ಲಿ ಮಾಡಿದ್ರೆ ಒಂದು 20 ನಿಮಿಷ ಬೇಕಾದರೂ ಆಗುತ್ತೆ ಬೇಯೋದಕ್ಕೆ.
ಅವಾಗ ಮಂಕ್ರಿ ಬಗ್ಗಿಸ್ಬಿಡಿವ ನಾವು.
ಬೆಂದೈತೆ ನೋಡು ಒಂದು ಸ್ವಲ್ಪ.
ಬೆಂದರ್ ತಾಳವ, ನೀನು ಯಾಕೆ ಯತ್ನೆ ಮಾಡ್ತೀಯ?
ಅರ್ಧ ಬೇಕಷ್ಟು. 10. ಅದಕ್ಕೆ ಏನು ಪ್ಲೇಟ್ ಏನು ತೆಗಿಯೋದು?
ಇದನ್ನು
ಅದು ಹಂಗೆ.
ಹಂಗೆ ಒಂದೊಂದೇ ತೆಗಿಯಮ್ಮ, ಏನಾಗಲ್ಲ. ಬಾಳೆ ಎಲೆ ಇದ್ದರೆ ಎಷ್ಟೇ ಬಿಸಿ ಇದ್ರೂ ತೆಗಿಬೋದು.
ತೆಗಿಬೋದು.
ಸುಡ್ತಾ ಇದೆ.
Sosidharagi Hittina Kadubu ನಾವು ಅವಾಗಿಂದ ತೋರಿಸಿದ್ವಲ್ಲ, ಎಲ್ಲ ಜೋಡಿಸಿ ಮಾಡಿದ್ದೀವಿ. ಈಗೆಲ್ಲ ಚೆನ್ನಾಗಿ ಬೆಂದದೆ ನೋಡಿ. ಈ ಥರ ಅವೆ. ನೀವು ಗೌರಿ ಹಬ್ಬಕ್ಕೆ ಮಾಡಿ ನೋಡಿ, ಎಲ್ಲ ಈ ಥರ ಅವೆ ನೋಡಿ.
ಗಣೇಶನ
ಗಣೇಶನ ಹಬ್ಬಕ್ಕೆ ಮಾಡಿ.
ಚೆನ್ನಾಗಿ ಬಂದಿದೆ.
ಹ್ಞೂ, ಚೆನ್ನಾಗಿ ಬೆಂದವೆ, ಚೆನ್ನಾಗವೆ.
ಅಜ್ಜಿ like.
Like.
Like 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 share comment ಮಾಡಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಮತ್ತೆ ಒಂದ್ಸಲ ಸಿಗೋಣ.
Okay, bye.
ಬಾಯ್.
ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ.
ಖಾರ ಇದೆಯಾ?
ಚೆನ್ನಾಗಿ ಖಾರ ಇದೆ,
ನೋ.
ರುಚಿ ಇದೆ ಚೆನ್ನಾಗಿ.
ರುಚಿ ಇದೆ ಅಂತ ಸಾಯ್ತೀಯಾ ನೀನು? ತಿನ್ನೋಡು.
ತಗೊಳವ.
ಅಮ್ಮ ಮಾಡಿದ ಕಡುಬು ತುಂಬಾ ರುಚಿಯಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ನೀವು ನಿಮ್ಮ ಮನೆಗಳಲ್ಲಿ ಗಣೇಶನ ಹಬ್ಬಕ್ಕೆ ತುಂಬ ಸಿಂಪಲಾಗಿ ಇದೇ ರೀತಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಕಡುಬಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಯಾವುದಾದ್ರೂ ರೆಸಿಪಿಯೊಂದಿಗೆ ಮತ್ತೊಮ್ಮೆ ನಾವು ನೀವು ಭೇಟಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you friends, ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you.